ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಟಿ ಅನುಶ್ರೀ ಮದುವೆಯಂತೆ, ಇವರೇ ಅನುಶ್ರೀ ಹುಡುಗ ಅಂತೆ. ಇದೇ ತಿಂಗಳ 28ಕ್ಕೆ ಅನುಶ್ರೀ ಮದುವೆಯಂತೆ. ಇದೊಂದು ಸುದ್ದಿ ಕಳೆದೊಂದು ತಿಂಗಳಿಂದ ಮಾಡಿದ ಸದ್ದು ಅಷ್ಟಿಷ್ಟಲ್ಲ. ಯಾಕಂದ್ರೆ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರು ಅನುಶ್ರೀ ಮದುವೆ ವಿಷಯ ಹರಿದಾಡ್ತಾ ಇತ್ತು. ಹುಡುಗನ ಹಿನ್ನೆಲೆ ಏನು, ಹುಡುಗ ಏನ್ ಮಾಡ್ತಿದ್ದಾರೆ, ಹುಡುಗ ಹಿಂದೂನ ಮುಸ್ಲಿಮ, ಹೀಗೆ ಹತ್ತಾರು ಸುದ್ದಿ ಹುಟ್ಕೊಂಡಿದ್ವು. ಈ ಎಲ್ಲಾ ಪ್ರಶ್ನೆಗೆಲ್ಲ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ ಬಿಡಿ. ಅನುಶ್ರೀಯೇ ಖುದ್ದು ಈ ವಿಷಯಗಳಿಗೆ ಒಂದು ತೆರೆ ಎಳೆಯೋವರೆಗೂ ಇದಕ್ಕೆಲ್ಲ ಉತ್ತರ ಸಿಗೋದೂ ಇಲ್ಲ. ಹೀಗಾಗಿ ಅನುಶ್ರೀ ಹೇಳೋವರೆಗೂ ಕೇವಲ ಪ್ರಶ್ನೆಗಳಾಗಿ ಉಳಿಯುತ್ತೆ. ಆದ್ರೆ ಸದ್ಯಕ್ಕಂತೂ ಅನುಶ್ರೀ ಈ ವಿಷಯದ ಬಗ್ಗೆ ಮಾತನಾಡೋದು ಡೌಟೆ. ಮದುವೆ ವಿಷಯ ಎಷ್ಟ್ ದೊಡ್ಡ ಚರ್ಚೆಯಾದ್ರೂ ಎಲ್ಲೂ ಕೂಡ ತುಟಿಕ್ ಪಿಟಿಕ್ ಅಂದಿಲ್ಲ. ಜೀ ಕನ್ನಡದ ಮಹಾನಟಿ ಕಾರ್ಯಕ್ರಮದಲ್ಲಿ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಅವರ ಪತ್ನಿ ಸೋನಲ್ ಅನುಶ್ರೀ ಮದುವೆ ಬಗ್ಗೆ ಒಂದಿಷ್ಟು ಸೂಚನೆ ಕೊಟ್ಟಿದ್ದು ಬಿಟ್ರೆ ಬೇರೆ ಯಾವುದೇ ಸಣ್ಣದೊಂದು ಮಾಹಿತಿಯೂ ಇಲ್ಲ. ಅದು ಸಹ ಈ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ಅನುಶ್ರೀ ಮದುವೆ ಆಗ್ತಾರೆ ಅನ್ನೋದನ್ನ ಹೇಳಿದ್ರೆ ವಿನಃ ಪಕ್ಕ ಇಂತಹದ್ದೇ ದಿನ ಇವರನ್ನೇ ಮದುವೆ ಆಗ್ತಾರೆ ಅಂತ ಅವರೂ ಕೂಡ ಹೇಳಿಲ್ಲ. ಆತ್ಮೀಯರೇ, ಅನುಶ್ರೀ ಮದುವೆ ವಿಷಯವಾಗಿ ಇಷ್ಟ ದಿನ ಹರಿದಾಡಿದ್ದ ಸುದ್ದಿ ಎಲ್ಲ ಠುಸ್ ಆಯ್ತಾ ಅನ್ನೋ ಅನುಮಾನ ಶುರುವಾಗಿದೆ. ಯಾಕೆ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸುದ್ದಿ ಮಾಧ್ಯಮಗಳಲ್ಲಿ ವರದಿಯಾಗಿದ್ದರ ಪ್ರಕಾರ ಅನುಶ್ರೀ ಮದುವೆ ಆಗಬೇಕಿದ್ದಿದ್ದು ಇದೇ ತಿಂಗಳ 28ನೇ ತಾರೀಕು. 28 ಅಂದ್ರೆ ಇನ್ನುಳಿದಿರೋದು ಕೇವಲ ಏಳೇ ಏಳು ದಿನ. ಒಂದೇ ಒಂದು ವಾರದೊಳಗೆ ಮದುವೆ ಅನ್ನೋದು ಆದ್ರೆ ಇಷ್ಟೊತ್ತಿಗಾಗ್ಲೇ ಸಣ್ಣದೊಂದು ಸುಳಿವಾದ್ರೂ ಸಿಗಬೇಕಿತ್ತು. ಎಲ್ಲಾದ್ರೂ ಮದುವೆ ತಯಾರಿಯ ಸಣ್ಣ ಫೋಟೋವಾದ್ರೂ ಹರಿದಾಡ್ಬೇಕಿತ್ತು. ಅಷ್ಟೇ ಯಾಕೆ, ಮದುವೆ ಅಂದ್ಮೇಲೆ ಚೌಟ್ರಿ ಬುಕ್ ಮಾಡೇ ಮಾಡಿರ್ತಾರೆ, ಅದರ ಬಗ್ಗೆ ಆದ್ರೂ ಇನ್ಫಾರ್ಮೇಶನ್ ಲೀಕ್ ಆಗಬೇಕಿತ್ತು. ಅದು ಹೋಗ್ಲಿ, ಕನ್ನಡ ಸಿನಿಮಾ ರಂಗದ ನಟ ನಟಿಯರಿಗೆ ಆಹ್ವಾನ ಕೊಡದೆ ಮದುವೆ ಆಗೋದಕ್ಕೆ ಚಾನ್ಸೇ ಇಲ್ಲ. ಈ ಟೈಮ್ನಲ್ಲಾದ್ರೂ ವಿಷಯ ಲೀಕ್ ಆಗಬೇಕಿತ್ತು. ಆದ್ರೆ ಅನುಶ್ರೀ ಮದುವೆ ವಿಷಯದಲ್ಲಿ ಇದ್ಯಾವುದೂ ಆಗಿಲ್ಲ. ಇನ್ನೊಂದು ವಾರದಲ್ಲಿ ಮದುವೆ ಇದೆ ಅನ್ನೋದೇ ಆದ್ರೆ ತುಂಬಾನೇ ಬ್ಯುಸಿ ಆಗಿರ್ಬೇಕಿತ್ತು. ಅನುಶ್ರೀಗೆ ಕೂರೋದಿಕ್ಕೂ ಸಮಯ ಇಲ್ಲದಂತಾಗ್ತಾ ಇತ್ತು. ಯಾಕಂದ್ರೆ ಮದುವೆ ಅನ್ನೋದು ಅನುಶ್ರೀಯ ದೊಡ್ಡ ಕನಸು. ಹೀಗೆ ಮದುವೆ ಆಗಬೇಕು, ಇವರನ್ನೇ ಮದುವೆ ಆಗಬೇಕು ಅಂತ ಕನ್ಸ್ ಕಂಡವರು. ಅದ್ರಲ್ಲೂ ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲದಂತೆ ಹೆಸರು ಮಾಡಿದವರು. ಹೀಗಾಗಿ ತುಂಬಾನೇ ಬ್ಯುಸಿ ಆಗಿರ್ಬೇಕಿತ್ತು. ಆದ್ರೆ ಅದ್ಯಾವುದೂ ಆಗ್ತಾ ಇಲ್ಲ. ಜೀ ಕನ್ನಡದ ಮಹಾನಟಿ ಶೂಟಿಂಗ್ ನಲ್ಲಿ ಬಿಂದಾಸಾಗಿ ಓಡಾಡ್ಕೊಂಡಿದ್ದಾರೆ. ಈ ವಾರವೇ ಮದುವೆ ಆದ್ರೆ ಈ ವಾರದ ಶೋನಲ್ಲಿ ಅನುಶ್ರೀ ಕಾಣಿಸ್ಕೊಳ್ಬಾರ್ದಿತ್ತು. ಆದ್ರೆ ಅನುಶ್ರೀ ಈ ವಾರದ ಶೋನಲ್ಲೂ ಆಂಕರಿಂಗ್ ಮಾಡಿದ್ದಾರೆ. ಹೀಗಾಗಿ ಆಗಸ್ಟ್ 28ಕ್ಕೆ ಅನುಶ್ರೀ ಮದುವೆ ಇಲ್ಲವೇ ಇಲ್ಲ ಅನ್ನೋ ಮಾತುಗಳು ಕೇಳ್ಬರ್ತಾ ಇದೆ. ಒಂದು ವೇಳೆ ಇದೇ 28ಕ್ಕೆ ಮದುವೆ ಆಗೋದಾದ್ರೆ ಕರ್ನಾಟಕದಲ್ಲಂತೂ ಇಲ್ಲ, ಔಟ್ ಆಫ್ the station ಅಂತಾನೆ ಹೇಳ್ತಾ ಇದ್ದಾರೆ. ಈ ಹಿಂದೆ ದೀಪಿಕಾ ದಾಸ್ ಕೂಡ ಇದೇ ರೀತಿ ಮದುವೆ ಆಗಿತ್ತು. ಮದುವೆ ಆದ ಮೇಲೆಯೇ ತಮ್ಮ ಮದುವೆ ವಿಷಯ ಹೇಳ್ಕೊಂಡಿತ್ತು. ಕರ್ನಾಟಕದಲ್ಲಿ ಮದುವೆ ಆದ್ರೆ ಎಲ್ರಿಗೂ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಗೋವಾದಲ್ಲಿ ಗುಟ್ ಗುಟ್ಟಾಗಿ ಮದುವೆ ಆಗಿದ್ರು. ಬಹುಶಃ ಅನುಶ್ರೀ ವಿಷಯದಲ್ಲೂ ಇದೇ ಆಗಿರಬಹುದು. ಮದುವೆ ಎಲ್ಲಾಗ್ತಿದ್ದಾರೆ, ಹೇಗ್ ಮದುವೆ ನಡೀತಾ ಇದೆ ಅನ್ನೋದು ಸಹ ತಿಳಿಯಲ್ಲ. ಔಟ್ ಆಫ್ the station ನಲ್ಲಿ ಮದುವೆ ಆಗ್ತಿದ್ರೆ ಯಾರೊಬ್ರಿಗೂ ಗೊತ್ತಾಗಲ್ಲ ಬಿಡಿ. ಮದುವೆ ಎಲ್ಲಾಗ್ತಿದ್ದಾರೆ, ಹೇಗ್ ಮದುವೆ ನಡೀತಾ ಇದೆ ಅನ್ನೋದು ತಿಳಿಯಲ್ಲ. ಬಹುಶಃ ಮದುವೆಯನ್ನ ತಮ್ಮ ಆತ್ಮೀಯರ ಜೊತೆಗೆ ಮಾಡ್ಕೊಂಡು ರಿಸೆಪ್ಷನ್ ಅದ್ದೂರಿಯಾಗಿ ಮಾಡೋ ಪ್ಲಾನ್ ಇದ್ರೂ ಇರಬಹುದು. ರಿಸೆಪ್ಷನ್ಗೆ ಗಂಡ ಹೆಂಡತಿ ಇಬ್ರು ಹೋಗಿ ಎಲ್ಲಾ ಸೆಲೆಬ್ರಿಟಿಗಳಿಗೆ ಇನ್ವೈಟ್ ಮಾಡಬಹುದು. ಇದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಅನುಶ್ರೀ ಮದುವೆ ಆಗ್ತಿರೋದು 100ಕ್ಕೆ 100 ಸತ್ಯ. ಇದೇ ರೋಷನ್ ಅವರೇ ಅನುಶ್ರೀಯ ಕೈ ಹಿಡಿಯೋ ಹುಡುಗ ಅನ್ನೋದು ಸತ್ಯ. ಆದ್ರೆ ಇದೇ ತಿಂಗಳ 28ಕ್ಕೆ ಅನುಶ್ರೀ ಮದುವೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಮುಂದಿನ ತಿಂಗಳು ಅನುಶ್ರೀ ಹಸೆಮಣೆ ಏರಲಿದ್ದಾರೆ ಅನ್ನೋ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ಈಗ್ಲೇ ಯಾವುದನ್ನೂ ಹೇಳೋದಿಕ್ಕಾಗಲ್ಲ. ಅನುಶ್ರೀ ಮದುವೆ ಬಗ್ಗೆ 1.5 ತಿಂಗಳಿನಿಂದಲೂ ಸುದ್ದಿ ಹಬ್ತಾ ಇದೆ. ಹೀಗಾಗಿ ಅನುಶ್ರೀ ಮದುವೆ ಬಗ್ಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಸಲಿ ಸತ್ಯ ಹೊರಬರಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.